ಮಧ್ಯಪ್ರದೇಶದ ರಾಜ ಚೌತಾವಸ್ಥೆ ಅಂದರೆ ಅರವತ್ತು ವರ್ಷ ಆದಮೇಲೆ ತನ್ನ ಜೀವನದೊಳಗೆ ತನಗೇನೆ ವೈರಾಗ್ಯ ಬರ್ತದೆ. ವೈರಾಗ್ಯ ಬಂದಾದಮೇಲೆ ತನ್ನ ರಾಜಪಡನೆಲ್ಲ ತ್ಯಾಗ ಮಾಡಿ ಬಿಟ್ಕೊಟ್ಟು ದೇಶ ಭ್ರಮಣ ಮಾಡ್ತಾ ಮಾಡ್ತಾ ಈ ಸ್ಥಳಕ್ಕೆ ಬಂದು ಮುಟ್ಕೊಳ್ತಾನೆ. ಈ ಸ್ಥಳದಲ್ಲಿ ಅವನು ಏನು ಮಾಡ್ತಾನೆ ಅಂದರೆ ಹನ್ನೆರಡು ವರ್ಷ ಒಂದೇ ಕಾಲಲ್ಲಿ ನಿಂತ್ಕೊಂಡು ನಿರಾಹಾರವಾದ ಕಠಿಣ ತಪಸ್ಸನ್ನು ಮಾಡ್ತಾನೆ. ಆಗ ಭಗವಂತ ಅವನಿಗೆ ಪ್ರಸನ್ನನಾಗಿ ಇದೇ ಸ್ಥಳದಲ್ಲಿ ಓಂಕಾರ ರೂಪದಲ್ಲಿ ದರ್ಶನ ಕೊಡ್ತಾನೆ. ಹಾಗಾಗಿನೇ ಇದಕ್ಕೆ ಓಂಕಾರೇಶ್ವರ ಮಂದಿರ ಅಂತ ಕರೀತಾರೆ. ಕೇದಾರನಾಥಂದು ಮತ್ತು ದ್ವಿತೀಯ ಕೇದಾರ್ ಮಧ್ಯ ಮಹೇಶ್ವರನ ಆರು ತಿಂಗಳು ಪೂಜೆ ಇದೇ ಸ್ಥಳದಲ್ಲಿ ಆಗ್ತದೆ. ಕೇದಾರನಾಥನ ದೇವಸ್ಥಾನ ಬಂದ್ ಆಗ್ತದೆ ದೀಪಾವಳಿ ಆಗ್ತದೆ ಬೆಳಗ್ಗೆ ಪಾಡ್ಯ ದಿನ. ಆ ದೇವಸ್ಥಾನ ಬಂದಾದಮೇಲೆ ಆ ಕೇದಾರನಾಥನ ಸ್ವಯಂಭೂ ಏನಿದೆಯಲ್ಲ, ಜ್ಯೋತಿರ್ಲಿಂಗ ಏನಿದೆಯಲ್ಲ, ಅದನ್ನು ನಾವು ಸಮಾಧಿ ಮಾಡ್ತೀವಿ. ಸಮಾಧಿ ಅಂದರೆ ಯೋಗಾನಿದ್ರಾವಸ್ಥೆಗೆ ತರೋದು. ಅದಾದಮೇಲೆ ಅಖಂಡ ಜ್ಯೋತಿಯನ್ನು ಹಚ್ಚಿ ಬರ್ತೀವಿ. ಆರು ತಿಂಗಳ ತನಕ ಅಖಂಡ ಜ್ಯೋತಿ ಉರಿತಾ ಇರ್ತದೆ. ಅದಾದಮೇಲೆ ಕೇದಾರನಾಥನ ಚಲ್ ವಿಗ್ರಹ ಉತ್ಸವ ಮೂರ್ತಿಯನ್ನು.